ಓಂ ನಮಸ್ತೆ ಶ್ರೀ ಗಣೇಶನೆ
ಸೋಮಶೇಖರ ಪ್ರಿಯ ಕುಮಾರನೆ, ತತ್ವಮಸಿಯಂತೆಂಬ ವಾಕ್ಯದ ಸತ್ವ ನೀನಿರುವೆ. ನೀನೆ ಕರ್ತನು ನೀನೆ ದರ್ತನು ನೀನೆ ಹರ್ತನು ಸೃಷ್ಟಿಯೆಲ್ಲಕ್ಕೆ, ಆ ಮಹಾಪರ ಬ್ರಹ್ಮ ಶಕ್ತಿಯು ನೀನೆ ಆಗಿರುವೆ. ನಿನ್ನ ಗುಣವರ್ಣನೆಯ ಮಾಡುವ ನಿನ್ನ ಮಹಿಮೆಯ ಕೇಳುತ್ತಿರುವ ನಿನ್ನ ಮಂತ್ರವ ಪಠಿಪ ಬೋಧಿಪ ಜನರ ಪೊರೆ ದೇವಾ. ಎನ್ನ ನನುದಿನ ಪೂರ್ವ ಪಶ್ಚಿಮ ದಕ್ಷಿಣೋತ್ತರವೆಲ್ಲ ದಿಶೆಯೋಳ್ ಸನ್ನಿಹಿತ ವಿಘ್ನಗಳ ದೂರೀಕರಿಸಿ ಕಾಪಾಡು. ನೀನೆ ವಾಂಗ್ಮಯ ಜ್ಞಾನಮಯನು, ನೀನೆ ಬ್ರಹ್ಮಾನಂದಮಯನು, ನೀನೆ ಸಚಿದಾನಂದ ರೂಪನು ಅದ್ವಿತೀಯನು ನೀ. ನೀನೆ ತೋರುವ ಬ್ರಹ್ಮರೂಪನು ಜ್ಞಾನಮಯ ವಿಜ್ಞಾನಮಯನು, ಏನು ನಿನ್ನಿಂ ಪುಟ್ಟಿ ನಿಂತಿತು ತೋರ್ಪ ಈ ಜಗವು. ಭೂಮಿ ಜಲವಾಯುವಗ್ನಿ ನೀನೇ, ನಿನ್ನೊಳಿ ಜಗ ಐಕ್ಯವಾಪುದು, ನೀನೆ ವಾಣಿಯ ನಾಲ್ಕು ರೂಪವು ಆದ ದೇವಾ. ಸ್ವಾಮಿಯೇ ಸತ್ವವು ರಜಸ್ತಮ ಗುಣಗಳಿಂದ ಅತೀತ ನೀನೆ, ದೇಹ ಕಾಲಾವಸ್ಥೆಯೆಲ್ಲವ ಮೀರ್ದ ಮಹದೇವ. ಮೂಲಧಾರದಿ ವಾಸಿಪನು ನೀ ಮೂಲ ಶಕ್ತಿಯ ಮೂರು ರೂಪನು, ಕಾಲ ಕಾಲಕ್ಕೂ ಯೋಗಿ ಜನರಿಂ ಧ್ಯಾನಿಪನು ನೀನು. ಕಾಲರುದ್ರನು ಬ್ರಹ್ಮ ವಿಷ್ಣು ಇಂದ್ರ ಅಗ್ನಿ ವಾಯು ನೀನು, ಸೂರ್ಯ ಚಂದ್ರಮ ಭೂರ್ಭುವ ಸ್ವಃ ಬ್ರಹ್ಮ ಓಂಕಾರ. ಗಂ ಗಣೇಶನ ಮಂತ್ರ ರೂಪವು ಗಣಕನೆಂಬನೆ ಅದಕ್ಕೆ ಋಷಿಯು, ಆ ಮಹಾಗಣಪತಿಯ ಮಂತ್ರವೇ ದೇವಾದಿದೇವಾ. ಏಕದಂತನ ನಾಮಧೇಯನು ವಕ್ರತುಂಡನು ಎನಿಸಿಕೊಂಡವ, ದಂತಿಯನ್ನುವ ಶ್ರೀ ಗಣೇಶನೇ ನಮ್ಮ ಪ್ರೇರಿಸಲಿ. ಕರಚತುಷ್ಟಯಗಳಲ್ಲಿ ಧರಿಸಿದ ಪಾಶ ಅಂಕುಶ ಭಿನ್ನದಂತವು, ವರದ ಮುದ್ರೆಯೊಳ್ ಮೆರೆವ ಮೂಷಕ ವಾಹನನು ತಾನು. ಮೊರದ ರೂಪದ ಕಿವಿಯು ಲಂಬೋದರನು ರಕ್ತದ ವರ್ಣ ವಸ್ತ್ರವ ಧರಿಸಿರುವ ಪುಷ್ಪಗಂಧವು ರಕ್ತವರ್ಣವದು. ಭಕ್ತರನು ಕಂಪದಲ್ಲಿ ಕಾಣುವ ಶಕ್ತ ತಾ ಜಗಕ್ಕೆಲ್ಲ ಕಾರಣ, ಅಚ್ಯುತನು ಜಗದಾದಿಯಲಿ ತಾನಿರುವನೆಲ್ಲೆಲ್ಲೂ. ಮುಕ್ತಿದಾಯಕ ಪ್ರಕೃತಿ ಪುರುಷರ ಶಕ್ತಿಗೂ ಮೀರಿರುವ ನವತ, ಭಕ್ತಿಂ ನಿತ್ಯದೊಳು ಧ್ಯಾನಿಪನವನೆ ಯೋಗಿವರ.
ನಮಿಪೆ ಸಂಘಗಳೊಡೆಯ ನಮಿಪೆ ನಮಿಪೆ ಗಣಗಳಿಗೆಲ್ಲ ಸ್ವಾಮಿಯೇ, ನಮಿಪೆ ಪ್ರಥಮರ ಪತಿಯ ಲಂಬೋದರನೇ ದೇವಾ. ನಮಿಪೆ ವಿಘ್ನ ವಿನಾಶಕನೆ ನಾ ನಮಿಪೆ ಶ್ರೀ ಶಿವಸುತನೆ ಪರತರ, ಅಮಿತವರ ವರ ದೇಶ ನಿನಗ ನಿಂದು ಶರಣೆಂಬೆ. ಈ ಅಥರ್ವದ ಶೀರ್ಷ ಮಂತ್ರವ ಆವ ಮಾನವ ಪಠಣೆಗೈವನು, ಜೀವಿತದೊಳ ಬ್ರಹ್ಮ ಸಾಕ್ಷಾತ್ಕಾರ ಪೊಂದುವನು. ವಿಘ್ನ ಬಾಧೆಯ ಕಾಣನಾತನು ಸರ್ವ ಸುಖವನ್ನು ಹೊಂದಿ ಸುಖಿಪನು, ಪಂಚಮಹಾಪಾತಕಗಳಿಂದಲಿ ಬಿಡುಗಡೆಯ ಪಡೆವ. ದಿವಲಿ ಪಠಿಸಲು ರಾತ್ರಿ ಪಾಪವು, ರಾತ್ರಿ ಪಠಿಸಲು ದಿವದ ಪಾಪವು, ದಿವವು ರಾತ್ರಿಯೊಳೆಲ್ಲ ಪಠಿಸಲು ಪಾಪ ಪರಿಹರವು. ಸರ್ವಕಾಲದ ಮಂತ್ರ ಪಾಠವು ವಿಘ್ನವೆಲ್ಲವ ದೂರಪಡಿಸುತ್ತ ಧರ್ಮ ಅರ್ಥದ ಕಾಮ ಮೋಕ್ಷದ ಸಿದ್ಧಿ ನೀಡುವುದು. ಯೋಗ್ಯ ಶಿಷ್ಯನಿಗಲ್ಲದಿದರನು ಭೋಗ್ಯವಾಗಿಯೇ ಮಾಡಿದವನು, ಅಯೋಗ್ಯನಾಗಿಯೇ ಪಾಪಿ ತಾನಾಗುವನು ಜಗದೊಳಗೆ. ಭಾಗ್ಯವೇನನು ಆಶಿಸದೆ ತಾ ಉಪನಿಷತ್ ಸಹಸ್ರ ಪಠಿಸಲು ಶೀಘ್ರದಿಂದ ಕಾವ್ಯ ವಸ್ತುವ ಪಡೆವ ನಿಶ್ಚಯವು. ಉಪನಿಷತ್ತಿನ ಮಂತ್ರ ಪಠಿಸುತ್ತ ಗಣಪತಿಗೆ ಅಭಿಷೇಕ ಮಾಡಲು ಕೃಪೆಯೊಳಾತನು ವಾಗ್ಮಿಯಾಗುವ ಭಕ್ತಿ ಬಲದಿಂದ ನಿಪುಣ ಉಪವಾಸದಿ ಚತುರ್ಥಿಯೊಳು ಗುಪಿತವೀ ಮಂತ್ರವನ್ನು ಜಪಿಸಲು ವಿಪುಲ ವಿದ್ಯಾವಂತನಾಗ್ವನ ಸರ್ವ ವಾಕ್ಯವಿದು. ಭಯವ ಕಾಣನು ಮಾಯೆಯರಿತವ ಹವನ ದೂರ್ವೆಯೊಳ್ ಮಾಡಿದಾತನು, ಅವನ ಕರುಣೆಯೊಳ್ ಪಡೆವ ಕೌಬೇರನಿಗೆ ಸರಿಸಮತೆ. ಭುವಿಯೊಳಾಲ ಜಲದೊಳೋಮಿ ಪಯಶವಗೊಳಿಸುವನಲ್ಲದೇತ, ಅವನಿಯೊಳು ಮೇಧಾವಿ ಎನ್ನಿಸಿ ಮೆರೆವನ ಮನುಜ. ಮೋದಕ ಪ್ರಿಯನಾದ ಗಣಪಗೆ ಮೋದಕವು ಸಹಸ್ರದಿಂದಲೇ ವೇದ ವಿಧಿಯೊಳು ಹೋಮಿಸುವ ತಾನಿಚ್ಛಿತವ ಪಡೆವ. ಆದರದೊಳಾಜ್ಯದಿಂದಲಿ ತೋಯಿಸಿದ ಸಮಿದಗಳ ಹೋಮಿಸೆ ಮೇದಿನಿಯೊಳ ಸರ್ವ ಬಯಕೆಯ ಪಡೆದು ತಾ ಸುಖಿಪ. ಅಷ್ಟ ಬ್ರಾಹ್ಮಣರಿಂಗೆ ಇದ ತಾ ಇಷ್ಟದಿಂದಲಿ ಕಲಿಸಿದಾತನು ಸೃಷ್ಟಿಯೊಳಗ ಸೂರ್ಯ ವರ್ಚಸ್ಸನ್ನು ತಾ ಪಡೆವ. ಶ್ರೇಷ್ಠ ಸೂರ್ಯ ಗ್ರಹಣ ಕಾಲದಿ ದೇವ ಸನ್ನಿಧಿಯಲ್ಲಿ ಜಪಿಸಲು ಸಿದ್ಧಿಸುವುದೈ ಶ್ರೀ ಮಹಾಗಣಪತಿಯ ಈ ಮಂತ್ರ.
ಶ್ರದ್ಧೆ ಭಕ್ತಿಗಳಿಂದ ಪಠಿಸೆ ಸಮಸ್ತ ವಿಘ್ನಗಳಿಂದ ದೂರಿಪ. ಕ್ಷುದ್ರವಾಗಿಹ ಪಾಪ ತಾಪಗಳೆಲ್ಲ ತಾ ಕಳೆವಾ. ರುದ್ರತನಯನ ಕರುಣದಿಂ ಸರ್ವಜ್ಞ ನೆನಿಸದೆ ಮೆರೆವ ಲೋಕದಿ ಭದ್ರವಾಗಿಯ ಶಾಂತಿ ಸುಖದೊಳು ನಿತ್ಯ ಓಲಾಡ್ವಾ. ಇಂತು ಗಣಪತ್ಯುಪನಿಷತ್ತನು ದಂತಿ ಮುಖನೇ ನುಡಿಸಿದಂತೆಯೇ ಕನ್ನಡದಿ ನಾ ನುಡಿದೆ ಅಂತರವಿರಲು ಮನ್ನಿಪುದು. ಅಂತು ನೂರೆಂಟಾದ ಚರಣದಿ ಅಂತರಾತ್ಮನೆ ನಿನ್ನ ಸ್ತುತಿಸಲು ಚಿಂತಿತಾರ್ಥವ ನಿತ್ತು ಚಿರಸುಖ ನೀಡಿ ಕಾಪಾಡು.
ಚಿಂತಿತಾರ್ಥವ ನಿತ್ತು ಚಿರಸುಖ ನೀಡಿ ಕಾಪಾಡು.
ಚಿಂತಿತಾರ್ಥವ ನಿತ್ತು ಚಿರಸುಖ ನೀಡಿ ಕಾಪಾಡು.